ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ವಿರಾಟ್ ಕೊಹ್ಲಿ ಅವರು ತಕ್ಕ ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳಬೇಕು ಗುರು. ಏನರ ಬಗ್ಗೆ ಮಾತಾಡಿದ್ರೆ ವಿರಾಟ್ ಕೊಹ್ಲಿ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೋಡ್ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪರಿಚಯ ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಆರ್ ಸಿ ಬಿ ತಂಡ ಜಿ ಟಿ ವಿರುದ್ಧ ಭರ್ಜರಿ ಭಯಂಕರವಾಗಿ ಗೆದ್ದ ನಂತರ ಸುಮಾರು ಜನ ಚರ್ಚೆ ಮಾಡ್ತಾರೆ ಅಂತ ಹೇಳ್ಬೇಕು. ಮತ್ತು ವಿರಾಟ್ ಕೊಹ್ಲಿ ಬಗ್ಗೆನೂ ಕೂಡ ಮ್ಯಾಟ್ರ್ ಚರ್ಚೆ ಆಗಿತ್ತು, ಗೊತ್ತಿರ್ಬೋದು. ಯಾವ್ದಪ್ಪ ಅಂತಾರೆ, ಎಸ್ ಆರ್ ಎಚ್ ವಿರುದ್ಧ ವಿರಾಟ್ ಕೊಹ್ಲಿ ತುಂಬಾ ಸ್ಲೋ ಆಗಿ ಆಡಿದ್ರು ಮತ್ತು ಅವರಿಗೆ ಸ್ಪಿನ್ನರ್ಸ್ ವಿರುದ್ಧ ಆಡೋಕ್ಕೆ ಬರೋದಿಲ್ಲ, ಅವರು ವರ್ಲ್ಡ್ ಕಪ್ ಟೀಮ್ಗೆ ಸೆಲೆಕ್ಟ್ ಆಗಬಾರ್ದು ಅಂತ ಸುಮಾರು ಜನ ಮಾತಾಡ್ತಾರೆ ಅಂತ ಹೇಳ್ಬೇಕು. ಇದು ವಿರಾಟ್ ಕೊಹ್ಲಿ ಅವರು ನೋಡಿದ್ದಾರೆ ಅಂತ ಹೇಳ್ಬೇಕು. ಇದ್ರ ಬಗ್ಗೆ ವಿರಾಟ್ ಕೊಹ್ಲಿ ಅವರು ಕೂಡ ಮಾತಾಡ್ತಾರೆ ಅಂತ ಹೇಳ್ಬೇಕು. ಏನಂತ ಮಾತಾಡಿರೋ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ವಿರಾಟ್ ಕೊಹ್ಲಿ ಅವರಿಗೆ ತಕ್ಕ ಉತ್ತರ ಕೊಡಬೇಕು ಅಂತಲೇ ಜಿ ಟಿ ವಿರುದ್ಧ ಒಳ್ಳೆ ಸ್ಟ್ರೈಕ್ ಅದು ಕೂಡ ಸ್ಪಿನ್ನರ್ಸ್ಗೆ ರುಬ್ಬಾಕಿರೋ ಅಂತ ಹೇಳ್ಬೇಕು. ಇದ್ರ ಬಗ್ಗೆ ವಿರಾಟ್ ಕೊಹ್ಲಿ ಅವರು ಕೂಡ ಮಾತಾಡ್ರೆ ಅಂತ ಹೇಳ್ಬೇಕು. ಏನಂತ ಮಾತಾಡ್ರಪ್ಪ ಅಂತಾರೆ, ನಾನು ಟೀಕೆಗೆ ಒಳಗಾಗಿದ್ದೆ ಅಂತ ಹೇಳ್ಬೇಕು. ಯಾಕಂದರೆ ಎಲ್ಲ ಕಮೆಂಟರ್ಸು ಕೂಡ ನನ್ನ ಬಗ್ಗೆ ಮಾತಾಡ್ತಿರೋ, ವರ್ಲ್ಡ್ ಕಪ್ ಸೆಲೆಕ್ಟ್ ಮಾಡ್ಕೋಬಾರ್ದು, ಯಾಕಂತಾರೆ ಇವರು ಸ್ಪಿನ್ನರ್ಸ್ಗೆ ಆಡೋದಿಲ್ಲ, ವರ್ಲ್ಡ್ ಕಪ್ ಆಡಬೇಕು ಅಂತ ಸ್ಪಿನ್ನರ್ಸ್ಗೆ ಚೆನ್ನಾಗಿ ಆಡಬೇಕು ಅಂತ ಎಲ್ಲರೂ ಕೂಡ ಮಾತಾಡ್ತಿದ್ರು. ಆದರೆ ಬಂದು ಕಮೆಂಟ್ ಮಾಡಿದ್ರೆ ಯಾರು ಕೂಡ ಮ್ಯಾಚ್ ಗೆಲ್ಸೋಕೆ ಆಗೋದಿಲ್ಲ ಅಂತ ಹೇಳಬೇಕು. ಅವ್ರು ಬಂದು ಆಡಬೇಕು, ಪಿಚ್ಚಿಗೆ ತಕ್ಕನಾಗೆ ನಾನು ಆಡಿದ್ದೀನಿ ಅಂತ ಹೇಳ್ಬೇಕು. ಅಲ್ಲಿ ಪಿಚ್ಚು ಅದೇ ರೀತಿ ಅಂತ ಅಂತ ಹೇಳ್ಬೇಕು. ಬಾಲ್ ನಿಂತು ಬರೋದು ಸ್ವಲ್ಪ ರನ್ ಸ್ವಲ್ಪ ಕಷ್ಟ ಆಗಿತ್ತು ಅಂತ ಹೇಳ್ಬೇಕು. ಅಲ್ಲಿ ಸ್ವಲ್ಪ ನಿಂತು ಆಡಬೇಕು, ನಾನು ಅದೇ ರೀತಿ ಪಿಚ್ಚಿಗೆ ತಕ್ಕನಾಗೆ ಆಟ ಆಡ್ತೀನಿ, ಬಂದು ಯಾರು ಕೂಡ ಅಲ್ಲಿ ಆಡೋಕ್ಕಾಗೋದಿಲ್ಲ, ಕಮೆಂಟರ್ಸ್ ಬಂದು ಮ್ಯಾಚ್ ಆಡೋಕ್ಕಾಗೋದಿಲ್ಲ ಅಂತ ಕಮೆಂಟರ್ಸ್ ಏನು ಮಾತಾಡಬಾರ್ದು ಅಂತ ವಿರಾಟ್ ಕೊಹ್ಲಿ ಅವರು ತಕ್ಕ ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳ್ಬೇಕು. ಮತ್ತು ವರ್ಲ್ಡ್ ಕಪ್ ಬಗ್ಗೆ ಕೂಡ ನನ್ನ ಬಗ್ಗೆ ಮಾತ್ರ ಚರ್ಚೆ ಆಗೋದು ಅಂತ ಹೇಳ್ಬೇಕು. ಯಾವಾಗಲೂ ನನ್ನ ಇಟ್ಕೊಂಡು ಪ್ರಮೋಟ್ ಮಾಡ್ಕೋತಾರೆ ಎಲ್ಲ, ಯಾವುದೇ ಒಂದು ಇದಾದರೂ ಕೂಡ ಪ್ರಮೋಟ್ ಮಾಡ್ಕೋತಾರೆ ವಿರಾಟ್ ಕೊಹ್ಲಿ, ನನ್ನ ಹೆಸರು ಇಟ್ಕೊಂಡು ಎಲ್ಲರೂ ಕೂಡ ಪ್ರಮೋಟ್ ಮಾಡ್ಕೋತಾ ಇದ್ದಾರೆ ಅಂತ ಅದ್ರ ಬಗ್ಗೆ ಕೂಡ ವಿರಾಟ್ ಕೊಹ್ಲಿ ಅವರು ಹೇಳಿದ್ದಾರೆ ಅಂತ ಹೇಳ್ಬೇಕು. ಒಟ್ಟಾರೆ ವಿರಾಟ್ ಕೊಹ್ಲಿ ಅವರು ತಕ್ಕ ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳ್ಬೇಕು. ಎಸ್ ಆರ್ ಎಚ್ ಮ್ಯಾಚ್ ಆದ ನಂತರ ವಿರಾಟ್ ಕೊಹ್ಲಿ ಅವರು ಕೂಡ ಗಮನಿಸ್ತಾರೆ ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಬಗ್ಗೆ ಮಾತಾಡ್ತಾ ಇರೋದು ಸ್ಲೋ ಆಡ್ತಾರೆ ವಿರಾಟ್ ಕೊಹ್ಲಿ ಅವರು ಅಂತ. ಅದೇ ಕಾರಣಕ್ಕೆ ಅವರು ಜಿ ಟಿ ವಿರುದ್ಧ ಒಳ್ಳೆ ಸ್ಟ್ರೈಕ್ ರೇಟ್, ಅದು ಕೂಡ ಸ್ಪಿನ್ನರ್ಸ್ ಕೈಕೊಂಡು ರುಬ್ಬಿದ್ರು ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಅವರು ಬೆಂಕಿ ಆಟ ಆಟ ಅಂತ ಹೇಳ್ಬೇಕು. ಇದೇ ರೀತಿ ಫಾರ್ಮ್ನ ಕಂಟಿನ್ಯೂ ಮಾಡಿ ನಮ್ಮ king Kohli R C B ಗೆಲ್ತಾ ಇಲ್ಲ ಅಂತ ಬಯಸೋಣ ಗುರು. ನಿಮ್ಮ ಸಿಕ್ಕಂತ ಕಳ್ಸ ಕಮೆಂಟ್ ಮಾಡಿ ಗುರು. ವಿರಾಟ್ ಕೊಹ್ಲಿ ಮಾತಾಡ್ತಾರೆ ಸರಿ ನಿಲ್ವಂತ ಸಿಗೋ ಎಷ್ಟು ಟಾಟಾ ಬಾಯ್ ಬಾಯ್, ನಮಸ್ಕಾರ, ಜೈ ಆರ್ ಸಿ ಬಿ. ಸಲಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ ಸೀಸು ಅಂತ. ಟಾಟಾ ಬಾಯ್ ಬಾಯ್ ಗುರು.